ನಮಸ್ಕಾರ ರೀ ಎಲ್ಲರಿಗೂ, ಹೆಂಗದೀರಿ ಎಲ್ಲರೂ? ಇವತ್ತು ನಾವು ಊರಿಗೆ ಹೊಂಟೀವಿ. Suddenly ಪ್ಲ್ಯಾನ್ ಆಗೈತಿ. Suddenly ಯಾಕೆ ಊರಿಗೆ ಹೊಂಟೀವಿ ಅಂತೇಳಿ ಕೊನೆವರೆಗೂ ನೋಡ್ರಿ, ನಿಮ್ಗೆ ಗೊತ್ತಾಗ್ತೈತಿ. ಬಸ್ ಬುಕ್ ಮಾಡಿದ್ದು, ಅದಕ್ಕೆ ನಮ್ಮನ್ನು ಬಸ್ ಹತ್ಸಕ್ಕೆ ಮಾರು ಬಂದಿದ್ದ. ಬಸ್ ಹತ್ತೇವಿ. ಈ ಬಸ್ ಸುಗ್ಮಾ ಬಸ್ಸ ನಮ್ಮ ಏರಿಯಾದಿಂದನ ಡೈರೆಕ್ಟ್ ಐತಿ. ನಾವು ಎಲ್ಲಿ ಹೋಗಿ ಇಳಿಬೇಕಲ್ಲ ಅಲ್ಲಿ ಹೋಗಿ ಇಳಿದು ಬಿಡ್ತೀವಿ ಹಿರೇಬಾಗೇವಾಡಿಗೆ. ನೋಡ್ರಿ, ನಮ್ಮ ಸಾನು ನೋಡಾಕೋ ಅಂತ ಕುಂತಾಳು. ನೋಡ್ರಿ, ಬೆಂಗಳೂರಾಗ ನೈಟ್ ಟ್ರಾಫಿಕ್ ನೋಡ್ರಿ ಎಷ್ಟೈತಿ. ನೈಟ್ ಅಂದ್ರೆ ಇದೇನು 8 ಗಂಟೆ 9 ಗಂಟೆ ಎಲ್ಲ, ರಾತ್ರಿ 10:30 11 ಗಂಟೆ ಟೈಮ್. ನಮ್ಮ ಸಾನು ಅಂತೂ ಊಟ ಮಾಡಿ ಮಲ್ಕೊಂಡ್ಬಿಟ್ಲು. ಹಂಗೆ ಮಲ್ಕೊಂಡು ಏಳ್ಗುಡ್ಕ ಬೆಳಕಾಗ್ಬಿಟ್ಟೈತಿ ನೋಡ್ರಿ. ಇದು ಹುಬ್ಳಿ, ಬಹುಶಃ ಒಂದು 5:30 6 ಗಂಟೆ ಆಗಿರ್ಬೋದು ಹುಬ್ಳಿ ಬಂದಾಗ. ನೋಡ್ರಿ, ಸನ್ರೈಸ್ ಆಗತೈತಿ. ನಮ್ಮ ಸಾನು ಅವರಪ್ಪನ ತೊಡಿ ಮ್ಯಾಲೆ ಮಲಗಿಸ್ಕೊಂಡು ಚಪ್ಪರ್ಸತ್ತಾಳ ನೋಡ್ರಿ.
ಚಪ್ಪರ್ಸಾನ ಪಪ್ಪ.
ಇಷ್ಟೆಲ್ಲ ಆಗುಡ್ಕ ನಮ್ಮ ಸ್ಟಾಪ್ ಬಂತು. ನಾವು ಇಳ್ಕೊಂಡು ನಮ್ಮ ಅಣ್ಣಗೋಸ್ಕರ ವೇಟ್ ಮಾಡತ್ತಿದ್ದು, ಕರಿಯಾಕ ಬರತ್ತಿದ್ದ ನಮ್ಮಣ್ಣ, ಅದಕ್ಕೋಸ್ಕರ ವೇಟ್ ಮಾಡತ್ತಿದ್ದು. ನೋಡ್ರಿ, ಇದು ಬೆಂಗಳೂರ ಬೆಳಗಾವಿ ಹೈವೇ. ನಮ್ಮಣ್ಣ ಬಂದ, ಮನೆಗೆ ಬಂದು. ನಮ್ಮ ಮನ್ಯಾಗ ಇದು ಮನ್ಯಾಗ ಒಂದು ದೊಡ್ಡ ರಾಖಿ ಐತ್ರಿ. ಯಾರ ಹೊಸದಾಗಿ ಬಂದ್ರ ಅವ್ರ ಕತಿ ಮುಗ್ದ ಹೋತ್ ನೋಡ್ರಿ ಇದ್ರ ಕೈಯಾಗ.
ತೆಗೆದೊಳಗದ ಹಾಕಿಪ್ಪ ಮತ್ತ. ಗಪ್ಪ ಹೆಂಗ್ ಮಾತಾಡ್ ನೋಡಿ ಮಾಮ. ನೋಡಪ್ಪ ಹೆಂಗ್ ಮಾಡತ್ತೈತಿ.
ನೋಡ್ರಿ, ನಾ ಅವಾಗ ಬಂದಿದ್ದಕ್ಕೂ ಇವಾಗ ಬಂದಿದ್ದಕ್ಕೂ ಮನೆ ಎಷ್ಟು ಚೇಂಜ್ ಆಗೈತಿ. ಎಲ್ಲ ಪಾಟ್ಗಳ್ದೆಲ್ಲ ತೊಗೊಂಬಂದಿಟ್ಟಾರು, ನೋಡಾಕ ಎಷ್ಟು ಚಂದ ಅನ್ಸಾತೈತಿ. ಇಲ್ಲಿ ರಾಖಿಯಾಗ ಅಂತೇಳಿ ಒಂದು ಗೇಟ್ ಮಾಡ್ಯಾರು, ಅದ್ರೊಳಗೆ ಹಾಕ್ತಾರು. ಆಮೇಲೆ ಫ್ರೆಶ್ ಅಪ್ ಆಗಿ ಚಹಾ ಕುಡಿದು ರೀ.
ಚಾ ಕುಡ್ದಾದ್ಮೇಲೆ ಸ್ವಲ್ಪ ಹೊತ್ತು ಮಾತಾಡ್ಕೊಂತ ಕುಂತು ಆಮೇಲೆ ನಾಷ್ಟ ಮಾಡಿದ್ದು. ನಮ್ಮ ಸಾನು ನೋಡ್ರಿ, ಮೊಸರು ಬಿಟ್ಟ ಬೇರೆ ಏನು ತಿನ್ನವಳು. ಇದೇನು ಮಾಡತೈತಿ ರಾಖಿ ಅಂತ ನೋಡಾತೀರಿ. ಅದ ಗೊಂಬಿ ರೀ. ಆ ಗೊಂಬಿನ ನಮ್ಮ ಸಾನು ತೊಗೊಂಡ ಆಡಾತಿಳು. ಅದ್ರ ರೂಲ್ಸ್ ಏನ, ಅವ್ರ ಮನೆಗೆ ಬಂದವ್ರ ಕುಂತ ಜಾಗ ಬಿಟ್ಟು ಏಳ್ಬಾರ್ದು, ಕುಂತ ಜಾಗದಾಗ ಕುಂದಿರ್ಬೇಕು, ಅವ್ರ ಮನ್ಯಾಗಿನ ಯಾವ ವಸ್ತುನೂ ಹಿಡಿಬಾರ್ದು.
ತಿನ್ನತೈತಿ ನೋಡಿ ಅಲ್ಲಿ ಏನಕ್ಕೆ.
ಸೊ ನಮ್ಮ ಸಾನು ಆ ಗೊಂಬೆ ತೊಗೊಂಡು ಆಟ ಆಡತ್ತಿದ್ಲು. ಆಕಿ ಕೈಯಾಗಿಂದ ಕಸ್ಕೊಂಡು ಹೋಗಿ ಆ ಥರ ಮಾಡಿತ್ತು ನೋಡ್ರಿ ಅದನ್ನ ಗೊಂಬೆ. ಎಷ್ಟು ಚಂದ ಇತ್ತು ನೋಡಾಕ. ಅದು ಗೊಂಬೆ ಅಂತ ಗೊತ್ತಾಗ್ದಂಗೆ ಮಾಡಿಬಿಟ್ಟು ನೋಡ್ರಿ ರಾಖಿ ಇದು. ಇದೆಲ್ಲ ಮುಗಿಸ್ಕೊಂಡು ಆಮೇಲೆ ನಾನು ನಮ್ಮ ಮಮ್ಮಿ ಮನೆಗೆ ಹೋದ್ನಿ.
ತಗೊಂಬಂದ್ ಟೆರೇಸ್ ಮೇಲೆ ಇಡು ಅಂತ ಹೇಳು ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಚಿಟ್ಟಿಯ ಹೊಡೆಯೋದ್ರಲ್ಲಿ ಮಾಡಿ ಮುಗಿಸ್ತೀನಿ, ನೋಡ್ತಾ ಇರಿ.
ಈಗ ನಾವೆಲ್ಲರೂ ಸೇರಿ ಊರಿಗೆ ಹೊಂಟೀವಿ ನೋಡ್ರಿ. ಆ ಬಿಸಿಲು ಭಾಳ ಐತಿ, ಹಾಗಾಗಿ ಎಲ್ಲರೂ ಒಂದೊಂದು ಐಸ್ ಕ್ರೀಮ್ ತೊಗೊಂಡು ತಿನ್ಕೊಂತ ಕೂತೀವಿ. ಇಲ್ಲಿ ಜ್ಯೋತಿ ಸ್ಕೂಲಿಗೆ ಹೋಗಿದ್ಲು. ಆಕಿನ ಬಿಟ್ಟು ಹೋದ್ರೆ ಮತ್ತೆ ಆಕಿ ಅಳ್ತಾಳ ಅಂಥೇಳಿ ಆಕಿನೂ ಕರ್ಕೊಂಡು ಹೋಗೋಣ ಅಂತೇಳಿ ಸ್ಕೂಲಿಗೆ ಬಂದು ರೀ. ಅವ್ರ ಮಮ್ಮಿ ಆಕಿನ ಕರ್ಕೊಂಬರಕ್ಕೆ ಹೋಗಿದ್ದಾಳು. ಬೇರೆ ಯಾರು ಹೋದರೂ ಬಿಡಂಗಿಲ್ಲ, ಪೇರೆಂಟ್ಸ್ ಹೋಗಬೇಕು. ಸೊ ಹಾಗಾಗಿ ಅವ್ರ ಮಮ್ಮಿ ಕರ್ಕೊಂಬರಕ್ಕೆ ಹೋಗ್ಯಾಳು. ಈಕೆ ನೋಡ್ರಿ ನಮ್ಮ ಜ್ಯೋತಿ.
ಯಾಕ ನಂಗೆ ಮಕ್ಕ ನಂಗೆ ಅನಿಕೆ.
ಸ್ಕೂಲ್ ಯೂನಿಫಾರ್ಮ್ ಎಲ್ಲ ಹಂಗೆ ಕರ್ಕೊಂಡು ಹೊಂಟೀವಿ ಆಕಿನ.
ಕರೆ ನಮ್ಮ ಮಮ್ಮಿ ಪೌಡರ್ ತಂದಿಲ್ಲ.
ಇದ ರೀಸನ್ ನೋಡ್ರಿ ನಾವು ಊರಿಗೆ ಬಂದಿದ್ದು, ಪಾಪುನ್ ನೋಡಕ್ಕೆ ಬಂದಿದ್ದು.
ನೋಡಲ್ಲ, ಬಿಟ್ಟನ ಅದಾನ ಮಂಜುವಣ್ಣ.
ನಾಮಕರಣಕ್ಕದು ಕರೆದಿದ್ರು, ಅವಾಗೆಲ್ಲ ಬರೋಕ್ಕಾಗಲಿಲ್ಲ, ಹಾಗಾಗಿ ಇವಾಗ ಬಂದೇವಿ.
ಈಗ ತೆಗೆದ್ ನೋಡಿದ.
ಹಾ, ನೋಡು, ನೀನು ಬಾಳ್ ಮಾತಾಡತಿ.
ನಾನು ಇದ್ಯಾಗನ ಅದಾನವ.
ಓಯ್, ಏನು ಉಪಯೋಗ ಮೂಗ?
ಕರೆಕ್ಟ್ ಐತಿ ಮೂಗ.
ನಾನು ಡಿಸ್ಟರ್ಬ್ ಮಾಡ್ಬಾರ್ದು, ನಾ ಮಕ್ಕೋತಾನಂತ.
ನಮ್ ಸಾನು ಮಾಡ್ತಾಳ, ಹಂಗ ಮಾಡಾಕತ್ತಿರಲ್ಲ ನೀವು. ಏ, ಏನ್ ನಿಮ್ಮದ? ಬಿಡ್ಲಿ ಬಿಡು, ನಗಾಕತ್ತಾಳ.
ಫಸ್ಟ್ ಚಾ ಮಾಡಿರಿ, ಆಮೇಲೆ ಅವಲಕ್ಕಿ ಚಾ ಮಾಡಿರು. ಚಾ ಕುಡ್ದು ಆಮೇಲೆ ಅವಲಕ್ಕಿ ತಿಂದು ಮತ್ತೆ ಚಾ ಕುಡ್ದು ಮತ್ತು ಊರ ಕಡೆ ಹೊಂಟು ರೀ.